ನೋಡ್ಕೊಳ್ಬೇಕಾಗ್ತದೆ. ಅಂತ ಹೇಳಿದ್ರೆ ಅಂಗಾಂಗಗಳು ಅಂದ್ರೆ ಹೃದಯ, ಶ್ವಾಸಕೋಶ, ಮುಖ್ಯವಾಗಿ ಮೆದುಳು, ಇವೆಲ್ಲ ಅಂಗಾಂಗಗಳ ಚಲನೆ ಮತ್ತೆ ಕ್ರಿಯೆ ಸರಿಯಾಗಿ ನಡೆಯುತ್ತಿರಬೇಕು. ಅದನ್ನು ನೋಡಿಕೊಳ್ಳುವುದು anesthesia ತಜ್ಞರ ಮುಖ್ಯ ಕೆಲಸ. ಸಾಮಾನ್ಯ ಬೇರೆ ಬೇರೆ ಕಾಯಿಲೆಗಳಿರುವಂತಹ ರೋಗಿಗಳಿಗಂತೂ ಇದು ಬಹಳ ಕಷ್ಟದ ಕೆಲಸ. ಆದ್ರಿಂದಾಗಿ anesthesia ತಜ್ಞರ ಪ್ರಾಮುಖ್ಯತೆ ಇರುವುದು.
ಈಗ ಒಂದು ಸ್ಮೃತಿ ತಪ್ಪಿಸುವುದು ಅಥವಾ ಬೋಧ ತಪ್ಪಿಸುವುದು ಅಂದ್ರೆ ಮುಖ್ಯವಾಗಿ ಏನ್ ಮಾಡ್ತಾ ಇರ್ತೀರಿ ಡಾಕ್ಟರ್ ನೀವು?
ನಾವೊಂದು ಬೋಧ ತಪ್ಪಿಸ್ಲಿಕ್ಕೆ ಬೇರೆ ಬೇರೆ ವಿಧಾನಗಳಿದ್ದಾವೆ. ಸಾಮಾನ್ಯ ಅಥವಾ ಸಂಪೂರ್ಣ ಅರಿವಳಿಕೆ ಅಥವಾ ಜನರಲ್ anesthesia, ಅದು ಒಂದು ಪ್ರಕಾರ. ಇನ್ನೊಂದು ನಾವು ರೀಜನಲ್ anesthesia ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ದೇಹದ ಕೆಲವು ಭಾಗಗಳನ್ನಷ್ಟೇ ನಿಸ್ತೇಜಗೊಳಿಸಿ ನೋವಿಲ್ಲದ ಹಾಗೆ ಮಾಡಿ ಶಸ್ತ್ರಚಿಕಿತ್ಸೆ ನಡೆಸುವುದು. ಈ ಸಂಪೂರ್ಣ ಅರಿವಳಿಕೆ ಅಥವಾ ಸಾಮಾನ್ಯ ಅರಿವಳಿಕೆ, ಜನರಲ್ anesthesia ಅಂತೇಳಿ ಏನು ಹೇಳ್ತೇವೆ, ಇದರಲ್ಲಿ ಚುಚ್ಚುಮದ್ದನ್ನು ಕೊಟ್ಟು ಪ್ರಜ್ಞೆ ತಪ್ಪಿಸಬಹುದು, ಅಥವಾ ಔಷಧವನ್ನು, ದ್ರವ ರೂಪದಲ್ಲಿರುವ ಔಷಧವನ್ನು ವಾಯು ರೂಪಕ್ಕೆ ತರಿಸಿ ಅನಿಲವಾಗಿಸಿ ಅದನ್ನು ರೋಗಿಗೆ ಉಸಿರಾಡಿಸಿ, ಉಸಿರಾಡಿಸಿದ ಆ ಮದ್ದು ಏನು ಶ್ವಾಸಕೋಶಗಳಿಗೆ ಹೋಗುತ್ತದೆ. ಶ್ವಾಸಕೋಶಗಳಿಂದ ರಕ್ತನಾಳಗಳ ಮೂಲಕ ಮೆದುಳು ಮತ್ತು ದೇಹದ ಇತರ ಭಾಗಗಳಿಗೆ ಹೋಗ್ತದೆ. ಅದು ಮೆದುಳಿಗೆ ಹೋದಾಗ ರೋಗಿಗೆ ಪ್ರಜ್ಞೆ ತಪ್ಪುತ್ತದೆ. ಇದು ಪ್ರಜ್ಞೆ ತಪ್ಪುವ ವಿಧಾನ. ಬಟ್ ಈ ಪ್ರಜ್ಞೆ ತಪ್ಪುವ ಸಂದರ್ಭದಲ್ಲಿ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ತೊಂದರೆ ಆಗದಾಗೆ ನೋಡ್ಕೊಳ್ಳಿ. ಮುಖ್ಯವಾಗಿ ಶ್ವಾಸಕ್ರಿಯೆ ನಿಂತು ಹೋಗುವ ಸಾಧ್ಯತೆ ಸಾಮಾನ್ಯವಾಗಿ ಇರ್ತದೆ. ಶ್ವಾಸಕ್ರಿಯೆಯನ್ನು ನಾವು ಹತೋಟಿಯಲ್ಲಿಟ್ಟು ಶ್ವಾಸಕ್ರಿಯೆ ಸರಾಗವಾಗಿ ನಡೆಯುವಂತೆ ನಾವು ಒಂದು ಸಣ್ಣ ನಳಿಕೆಯನ್ನು ಶ್ವಾಸನಾಳದ ಒಳಗೆ ಅಳವಡಿಸಿ ಒಂದು ಕೃತಕ ಶ್ವಾಸಯಂತ್ರದ ಮೂಲಕ, ವೆಂಟಿಲೇಟರ್ ಅಂತೇಳಿ ಹೇಳ್ಬೋದು, ಅದರ ಮೂಲಕ ರೋಗಿಗೆ ಉಸಿರಾಡಿಸುತ್ತೇವೆ. ಹಾಗೆಯೇ ಮಾನಿಟರ್ ಅಂತ ಹೇಳಿದ್ರೆ ಈ ಎಲೆಕ್ಟ್ರಾನಿಕ್ ಉಪಕರಣಗಳ ಮೂಲಕ ಬೇರೆ ಬೇರೆ ಅಂಗಾಂಗಗಳು, ಅತಿ ಅಗತ್ಯವಿರುವಂತಹ ಅಂಗಾಂಗಗಳು ನಾವೀಗಾಗ ಹೇಳಿದೆ, ಅವುಗಳ ಕ್ರಿಯೆ ಸಾಮಾನ್ಯವಾಗಿ ಏನೂ ತೊಂದರೆ ಇಲ್ಲದೆ ನಡೆಯುವ ಹಾಗೆ ನೋಡ್ಕೊಳ್ತೇವೆ. anesthesia ಕ್ರಿಯೆ ಹೀಗೆ ಮುಂದೆ ಹೋಗ್ತದೆ.
ಈಗ ಸಾಮಾನ್ಯವಾಗಿ ಈ ಔಷಧ ಕೊಟ್ಟಾಗ ಅವರಿಗೆ ಮೆದುಳಿನಲ್ಲಿ ಏನು ಪರಿಣಾಮಗಳು ಉಂಟಾಗ್ತವೆ ಡಾಕ್ಟರ್?
ಮೆದುಳಿನಲ್ಲಿ ನಮ್ಗೆ ತಿಳಿದಾಗೆ ಬೇರೆ ಬೇರೆ ನರಗಳು, ಅದು ಇದು ಲಕ್ಷಗಟ್ಟಲೆ ಮಿಲಿಯಗಟ್ಟಲೆ ನರಗಳೆಲ್ಲ ಇದ್ದಾವೆ. ನಾವು ಈಗ ಸಾಮಾನ್ಯ ನಿದ್ರೆ ಹೇಗೆ ಮಾಡ್ತೇವೆ, ಅದಕ್ಕೆ ನಿದ್ರೆ ಬರೋ ಹಾಗೆ ಆ ನರಗಳನ್ನು ತಾತ್ಕಾಲಿಕವಾಗಿ ಅವರಿಗೆ ನಿದ್ರೆ ಬರುವ ಸ್ಥಿತಿಯನ್ನು ನಾವು ಭರಿಸ್ತೇವೆ. ಒಂದು ತರಹ ಎಚ್ಚರ ಸಂಪೂರ್ಣ ತಪ್ಪಿ ಮರಳಿ ವಾಪಸ್ ಬರುವ ಹಾಗೆ ನೋಡ್ಕೊಳ್ಳಿ. ಆ ಒಂದು 100ಕ್ಕೆ 100% ಅಲ್ಲ, ಬಟ್ ಮೆದುಳಿನ ಬೇರೆ ಕ್ರಿಯೆಗಳೆಲ್ಲ ನಡೀತಾ ಇರಬೇಕು. ಆ ಒಂದು ಸ್ಥಿತಿಗೆ ತಕೊಂಡು ಹೋಗಿ ಮತ್ತೆ ಅದನ್ನು ವಾಪಸ್ ಯಥಾಸ್ಥಿತಿಗೆ ಬರುವ ಹಾಗೆ ಮಾಡ್ತೇವೆ.
ರೀಜನಲ್ ಮತ್ತು ಜನರಲ್ ಏನು ವ್ಯತ್ಯಾಸಗಳಿದ್ದಾವೆ ಡಾಕ್ಟರ್?
ಸಂಪೂರ್ಣ ಅಥವಾ ಜನರಲ್ anesthesia ದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಸಂಪೂರ್ಣ ಪ್ರಜ್ಞೆ ತಪ್ಪಿಸ್ತೇವೆ.
ಇದು ಏನು ತೊಂದರೆ ಅಂದ್ರೆ ನಡುಪ್ರಾಯದವರಿಗೆ ಅಥವಾ ಮಕ್ಕಳಿಗೆ, ಜಾಸ್ತಿ ಪ್ರಾಯ ಆಗದವರಿಗೆ ಇದು ಏನು ತೊಂದರೆ ಇಲ್ಲ ಅಂತದ್ದು. ಅದೇ ಒಂದು ತುಂಬಾ ಪ್ರಾಯದವರಿಗೆ ಅವರಿಗೆ ಬೇರೆ ಬೇರೆ ಕಾಯಿಲೆಗಳಿರ್ತವೆ, ಅದ್ರಲ್ಲಿ ಈಗ ಸಂಪೂರ್ಣ ಪ್ರಜ್ಞೆ ತಪ್ಪಿಸ್ಲಿಕ್ಕೆ ಸ್ವಲ್ಪ ತೊಂದರೆ ಇದೆ. ಆದ್ರಿಂದಾಗಿ ತುಂಬಾ ಪ್ರಾಯ ಆದವರಿಗೆ, ಆಮೇಲೆ ಬೇರೆ ಬೇರೆ ಕಾಯಿಲೆಗಳಿದ್ದವರಿಗೆ ಆದಷ್ಟು ನಾವು ಸಂಪೂರ್ಣ ಪ್ರಜ್ಞೆ ತಪ್ಪಿಸದೆ ಎಷ್ಟು ಬೇಕೋ ಅಷ್ಟೇ ಜಾಗಕ್ಕೆ ನಾವು ಈ ನರಗಳನ್ನು ನಿಸ್ತೇಜಗೊಳಿಸುವ ಮೂಲಕ, ಅಂತ ಹೇಳಿದ್ರೆ ವಿಶಿಷ್ಟ ನರಗಳನ್ನು ನಿಸ್ತೇಜಗೊಳಿಸಬಹುದು. ಅದಕ್ಕೆ ನಾವು ನರ್ವ್ ಬ್ಲಾಕ್ಸ್ ಅಂತ ಹೇಳ್ತೇವೆ, ಅಥವಾ ಬೆನ್ನುಹುರಿಯ ಪರಿಧಿಯ ಒಳಗೆ ನಾವು ಅದಕ್ಕೆ ಸ್ಪೈನಲ್ anesthesia ಅಂತ ಹೇಳ್ತೇವೆ, ಅಥವಾ ಇನ್ನೊಂದು ವಿಧಾನವಿದೆ ಎಪಿಡ್ಯೂರಲ್ anesthesia ಅಂತೇಳಿ. ಇದು ಬೆನ್ನುಹುರಿಯ ಪರಿಧಿಯೊಳಗೆ ಇಂಜೆಕ್ಷನ್ ನ ಚುಚ್ಚುಮದ್ದನ್ನು ಕೊಟ್ರೆ ಒಂದು ಸಾಧಾರಣ ಹೊಟ್ಟೆಯಿಂದ ಕೆಳಭಾಗದ ಎಲ್ಲಾ ಭಾಗಗಳು ತಾತ್ಕಾಲಿಕವಾಗಿ ಅನಿಸ್ತೇಜಗೊಳ್ತವೆ. ಅಂತ ಹೇಳಿದ್ರೆ ಸ್ಪರ್ಶ ಜ್ಞಾನ ಇರುವುದಿಲ್ಲ, ಯಾವುದೇ ಚಲನೆ ಆಗುವುದಿಲ್ಲ, ಆಪರೇಷನ್ ನಡೆಸುವುದು ಗೊತ್ತಾಗುವುದಿಲ್ಲ. ಹೀಗೆ ಮಾಡಿದ್ರಿಂದಾಗಿ ನಾವು ರೋಗಿಯು ಪ್ರಜ್ಞೆ ತಪ್ಪುವುದಿಲ್ಲ, ಇದರಿಂದಾಗಿ ತುಂಬಾ ತೊಂದರೆಯಾಗುವ ಸಾಧ್ಯತೆಗಳು ಕಡಿಮೆ. ಇದು ಕಾಲಿನ ಆಪರೇಷನ್ಗಳು ಅಥವಾ ಹರ್ನಿಯಾ ಆಪರೇಷನ್, ಹೈಡ್ರೋಸಿಲ್ ಇಂತಹ ಆಪರೇಷನ್ಗಳಿಗೆ, ಅಪೆಂಡಿಕ್ಸ್ ಆಪರೇಷನ್ ಇಂತಹ ಆಪರೇಷನ್ಗಳಿಗೆ ನಾವು ಸ್ಪೈನಲ್ anesthesia ಅದರ ಮುಖಾಂತರ ಆಪರೇಷನ್ಗಳನ್ನು ಮಾಡ್ತೇವೆ.
ನಾವು ಸಿನಿಮಾದಲ್ಲೆಲ್ಲ ನೋಡುವಾಗ ಈ ಸ್ಮೃತಿ ತಪ್ಪಿಸುವುದಂದ್ರೆ ಅವರಿಗೆ ಕ್ಲೋರೋಫಾರಮ್ನ ಒಂದು ಟವೆಲಲ್ಲಿ ಹಾಕಿ ಮೂಗಿ ಹಾಕಿದ ಕೂಡಲೇ ಸ್ಮೃತಿ ತಪ್ತದೆ ಅಂತ ಅನ್ನುವಂಥ ಒಂದು ಇದು, ಅದನ್ನೇ ಮಾಡ್ತಾರೆ ಅಂತ ಹೇಳಿ ಸಾಮಾನ್ಯ ಮೊದಲಿಂದಲೂ ಕೂಡ ಒಂದು ಕಲ್ಪನೆಗಳಿದ್ದಾವೆ ಜನರಿಗೆ. ಇದರಲ್ಲಿ ಔಷಧಗಳು ಬೇರೆ ಬೇರೆ ಇದ್ದವ, ಮನುಷ್ಯರಿಂದ ಮನುಷ್ಯರಿಗೆ ಈ ರೀತಿಯ ಅನೆಸ್ಥೇಸಿಯಕ್ಕೆ ಸಂಬಂಧಪಟ್ಟ ಔಷಧಗಳು ಬೇರೆ ಬೇರೆಯ ಹೇಗೆ?
ಹೌದು, ನೀವು ಕ್ಲೋರೋಫಾರ್ಮ್ ಬಗ್ಗೆ ಹೇಳಿದಾಗ ಕ್ಲೋರೋಫಾರ್ಮಿನ ಒಂದು ಸಣ್ಣ ಒಂದು ಚರಿತ್ರೆ ನಾನು ಹೇಳಬೇಕಾಗ್ತದೆ, ಯಾಕೆಂದ್ರೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇದೆ. ಕ್ಲೋರೋಫಾರ್ಮ್ ಒಂದು ದ್ರವ ರೂಪದಲ್ಲಿರುವುದನ್ನು ಅದನ್ನು ವಾಯುವಾಗಿಸಿ ನಾವು ಶ್ವಾಸಕೋಶಕ್ಕೆ ಉಸಿರಾಡಿಸಿ ಪ್ರಜ್ಞೆ ತಪ್ಪಿಸುವುದು. ಅದು ಶ್ವಾಸಕೋಶಗಳಿಂದ ನಾನು ಆಗಾಗಲೇ ಹೇಳಿದ್ದೇನೆ, ಅದು ಮೆದುಳಿಗೆ ಹೋಗ್ತದೆ. ಇದಕ್ಕಿಂತಲೂ ಮೊದಲು ನಾವು ಕಂಡುಹಿಡಿದಂತಹ ಒಂದು ಔಷಧ ಈಥರ್, ಡೈಇಥೈಲ್ ಈಥರ್ ಅಥವಾ ಈಥರ್ ಅಂತೇಳಿ. ಇದು 1846ರಲ್ಲಿ. ಅದಕ್ಕಿಂತ ಮೊದಲು ಇದನ್ನು ಕೆಲವು ದಂತ ವೈದ್ಯರು ಮತ್ತೆ ಬೇರೆ ಬೇರೆಯವರು ಪ್ರಯೋಗ ಮಾಡ್ತಾ ಇದ್ರು. 1846ರಲ್ಲಿ ವಿಲಿಯಂ ಥಾಮಸ್ ಗ್ರೀನ್ ಮಾರ್ಟನ್ ಅನ್ನುವ ಅಮೆರಿಕದ ಬಾಸ್ಟನ್ ಆಸ್ಪತ್ರೆಯಲ್ಲಿ ಇದನ್ನು ಒಂದು ಪ್ರಾಯೋಗಿಕವಾಗಿ anesthesia ಕೊಡಬಹುದು ಅಂತೇಳಿ ಮಾಡಿ ತೋರಿಸಿದ. ಅದರ ನಂತರ ಒಂದು anesthesia ಅಂತ ಹೇಳಿದ್ರೆ ನೋವಿಲ್ಲದ ಶಸ್ತ್ರಚಿಕಿತ್ಸೆ ಮಾಡ್ಲಿಕ್ಕೆ ಸಾಧ್ಯವಾಯ್ತು. ಆದ್ದರಿಂದಾಗಿ ಆ ದಿನವನ್ನು ನಾವು ಯಾವಾಗಲೂ ಅಕ್ಟೋಬರ್ 16ನೇ ದಿವಸ ಆದದ್ರಿಂದಾಗಿ ಅಕ್ಟೋಬರ್ 16ನೇ ದಿವಸವನ್ನು ಪ್ರತಿ ವರ್ಷವೂ ನಾವು ಜಾಗತಿಕ ಅರಿವಳಿಕೆ ದಿನಾಚರಣೆ ಅಂತೇಳಿ ಆಚರಿಸ್ತೇವೆ. ಇದರ ನಂತರ ಬಂದದ್ದು ಈ ನೀವು ಹೇಳಿದ ಕ್ಲೋರೋಫಾರ್ಮ್. ಇದು ಕ್ಲೋರೋಫಾರ್ಮ್ ತುಂಬಾ ಪ್ರಾಮುಖ್ಯತೆ ಪಡೆಯಲು ಒಂದು ಕಾರಣವೇನಂತ ಹೇಳಿದ್ರೆ, ಆಗಿನ ಬ್ರಿಟಿಷ್ ರಾಣಿಯ 8ನೆಯ ಪ್ರಸವ ಕಾಲದಲ್ಲಿ ಪ್ರಸವ ವೇದನೆಯನ್ನು ತಡೆಯಲು ಈ ಕ್ಲೋರೋಫಾರ್ಮ್ ಔಷಧವನ್ನು ಉಪಯೋಗಿಸಲಾಯಿತು. ಆದ್ರಿಂದಾಗಿ ಆ ಕ್ಲೋರೋಫಾರ್ಮ್ ಅನ್ನುವ ಔಷಧ ತುಂಬಾ ಒಂದು ಪ್ರಚಲಿತವಾಯಿತು. ಆಮೇಲೆ ತುಂಬಾ ವರ್ಷಗಳ ಕಾಲ ಇದರ ಪ್ರಯೋಗವಾಯಿತು. ಆದ್ರೆ ನೀವು ಕೇಳ್ಬೋದು, ಈಗ ಯಾಕೆ ಕ್ಲೋರೋಫಾರ್ಮ್ ಇಲ್ಲ, ಈಗ ಯಾಕೆ ಈ ತರ? ನಮ್ಮ ಆದಷ್ಟು ಅನ್ವೇಷಣೆಗಳು ಆಗ್ತಾ ಇದ್ದಂಗೆ ಇನ್ನೂ ಏನೂ ತೊಂದರೆ ಇಲ್ಲದಂತಹ ಆದಷ್ಟು ಸುರಕ್ಷಿತವಾದಂತಹ ಇದೇ ಮಾದರಿಯ ದ್ರವ್ಯ ರೂಪದಲ್ಲಿದ್ದು ಅನಿಲ ರೂಪಕ್ಕೆ ತರಿಸಿ, ನಾವು ಅದಕ್ಕೆ ವೇಪರೈಸರ್ ಅಂತ ಹೇಳ್ತೇವೆ. ಆ ಒಂದು ಉಪಕರಣದ ಮೂಲಕ ಅನಿಲ ರೂಪಕ್ಕೆ ತರಿಸಿ ಉಸಿರಾಡಿಸಿಕೊಡುವಂತಹ ಔಷಧಿಗಳು ಬಂದಿದ್ದೇವೆ. ಈಗ ಪ್ರಚಲಿತವಾಗಿರುವ ಔಷಧಗಳ ಹೆಸರು ಹೇಳ್ಬೇಕಂತ ಹೇಳಿದ್ರೆ ನಾವು ಐಸೋಫ್ಲೋರಿನ್ ಮತ್ತೆ ಡೆಸ್ಫ್ಲೋರಿನ್, ಸೇವೋಫ್ಲೋರಿನ್ ಇವು ಅನಿಲ ರೂಪದಲ್ಲಿ ಕೊಡುವಂತದ್ದು. ಇದರ ಒಟ್ಟಿಗೆ ಚುಚ್ಚುಮದ್ದು ರೂಪದಲ್ಲಿ ಕೊಡುವಂತಹ ಔಷಧಗಳು ಇದ್ದಾವೆ. ಪ್ರೊಪೋಫಾಲ್ ಅಂತ ಹೇಳ್ತೇವೆ, ಆಮೇಲೆ ಥಯೋಪೆಂಟೋನ್, ಕಿಟಮಿನ್, ಇದು ಪ್ರಜ್ಞೆ ತಪ್ಪಿಸುವಂತದ್ದು. ಖಾಲಿ ಪ್ರಜ್ಞೆ ತಪ್ಪಿಸಿದ್ರೆ ಸಾಕಾಗೋದಿಲ್ಲ, ಎಲ್ಲಾ ಸ್ನಾಯುಗಳು ಅದು ನಿಸ್ತೇಜಗೊಳ್ಬೇಕು. ಇಲ್ಲ ಅಂದ್ರೆ ಶಸ್ತ್ರವೈದ್ಯರಿಗೆ ಶಸ್ತ್ರಚಿಕಿತ್ಸೆ ಮಾಡ್ಲಿಕ್ಕೆ ಆಗೋದಿಲ್ಲ ಸ್ನಾಯುಗಳ ಚಲನೆ ಇದ್ರೆ. ಅದಕ್ಕೆ ನಾವು ಬೇರೆ ಚುಚ್ಚುಮದ್ದನ್ನು ಕೊಡ್ತೇವೆ. ನಾವು ಅದಕ್ಕೆ ಮಸಲ್ ರಿಲ್ಯಾಕ್ಸೆಂಟ್ಸ್ ಅಂತ ಹೇಳ್ತೇವೆ, ಸ್ನಾಯುವನ್ನು ಸಂಪೂರ್ಣವಾಗಿ ನಿಸ್ತೇಜಗೊಳಿಸುವಂಥದ್ದು. ಇದರ ಒಟ್ಟಿಗೆ ಅತ್ಯಂತ ಒಳ್ಳೆಯ ನೋವು ನಿವಾರಕ ಔಷಧ, ಒಂದು ಪ್ರಜ್ಞೆ ತಪ್ಪಿಸುವಂತದ್ದು, ನೋವು ನಿವಾರಕ ಔಷಧವನ್ನು ಕೊಡ್ತೇವೆ ನಾವು. ಇದಕ್ಕೆ ಓಪಿಯಾಯ್ಡ್ಸ್ ಅಂತೇಳಿ ಹೇಳ್ತೇವೆ, ಫೆಂಟನಿಲ್ ಮತ್ತೆ ಮಾರ್ಫಿನ್, ಪೆಥಿಡಿನ್ ಇಂಥ ಔಷಧ. ಅಂದ್ರೆ ಬೇರೆ ಬೇರೆ ಔಷಧಗಳು ಇದ್ದಾವೆ. ನಾವು ಇದಕ್ಕೆ ಬ್ಯಾಲೆನ್ಸ್ಡ್ anesthesia ಅಂತ ಹೇಳುದು. ಇದಕ್ಕೆ ಯಾಕೆ ಬ್ಯಾಲೆನ್ಸ್ಡ್ anesthesia ಅಂತ ಹೇಳುದು ಅಂದ್ರೆ, ಮೊದಲು ಕ್ಲೋರೋಫಾರ್ಮ್ ಮತ್ತೆ ಈಥರ್ ಅದು ಕಂಡು ಹಿಡಿದಾಗ ಈ ನಾನೇನು ಬೇರೆ ಬೇರೆ ಕಾಂಪೊನೆಂಟ್ಸ್ ಅಂತ ಹೇಳಿದೆ, ಅಂದ್ರೆ ಪ್ರಜ್ಞೆ ತಪ್ಪಿಸುವಂತದ್ದು, ಅನ್ಕಾನ್ಶಿಯಸ್ ಮಾಡೋದು, ಆಮೇಲೆ ಸ್ನಾಯುಗಳನ್ನು ನಿಸ್ತೇಜಗೊಳಿಸುವುದು, ಪೂರ್ಣವಾಗಿ ನೋವುರಹಿತವಾಗಿಸುವುದು, ಇದನ್ನೆಲ್ಲ ಆ ಈಥರ್ ಅಥವಾ ಕ್ಲೋರೋಫಾರ್ಮ್ ಮಾಡ್ತಾ ಇತ್ತ ಆ ಕೆಲಸ. ಆದರೆ ಅದನ್ನು ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ಬೇಕಾಗಿತ್ತು. ಜಾಸ್ತಿ ಪ್ರಮಾಣದಲ್ಲಿ ಕೊಡುವಾಗ ದೇಹ ಸ್ಥಿತಿಯಲ್ಲಿ ಹೆಚ್ಚು ಕಡಿಮೆಯಾಗಿ ಮತ್ತೆ ವಾಪಸ್ಸು ಪ್ರಜ್ಞೆ ಬಾರದೇ ಇರುವ ಸಾಧ್ಯತೆ ಉಂಟು. ಈಗ ನಾವು ಹಾಗೆ ಮಾಡೋದಿಲ್ಲ, ಯಾವ ಯಾವ ಕಾಂಪೊನೆಂಟ್ಸ್ ಬೇಕು ಅದಕ್ಕಾಗಿ ಬೇರೆ ಬೇರೆ ಔಷಧಿಗಳನ್ನು ಉಪಯೋಗಿಸುವುದರಿಂದ ಈಗ anesthesia ಅತ್ಯಂತ ಸುರಕ್ಷಿತ.
ಮನುಷ್ಯರಿಂದ ಮನುಷ್ಯರಿಗೆ ಇದು ವ್ಯತ್ಯಾಸ ಆಗ್ತದೆ.
ಮನುಷ್ಯರಿಂದ ಮನುಷ್ಯರಿಗೆ ಆಗ್ತದೆ. ಒಂದು ಕಾಯಿಲೆ ಇರುವವರಿಗೆ ಅಂತೂ ವ್ಯತ್ಯಾಸ ಆಗ್ತದೆ, ಆಮೇಲೆ ವಯೋವೃದ್ಧರಿಗೆ. ಯಾಕಂದ್ರೆ ಈ ಔಷಧಿಗಳು ನಮ್ಮ ಪಿತ್ತಜನಕಾಂಗ ಅಥವಾ ಲಿವರ್ ಮೂಲಕ, ಆಮೇಲೆ ಕಿಡ್ನಿ ಅಥವಾ ಮೂತ್ರಜನಕಾಂಗ ಮೂಲಕ. ಇಲ್ಲಿ ಪಿತ್ತಜನಕಾಂಗದಲ್ಲಿ ಅದನ್ನು ಮೆಟಬಾಲಿಸಮ್ ಅಂತ ಹೇಳ್ತೇವೆ. ಅದು ಔಷಧಿ ದೇಹದಿಂದ ಅಲ್ಲಿ ಮೆಟಬಾಲಿಸಮ್ ಆಗಿ, ಅಂದ್ರೆ ಅದನ್ನು ಮತ್ತೆ ತೊಂದರೆ ಇಲ್ಲದ ಕಣಗಳಾಗಿ ಪರಿವರ್ತಿಸಿ ಆಮೇಲೆ ಮೂತ್ರಜನಕಾಂಗದ ಮೂಲಕ ಅದು ದೇಹದಿಂದ ಹೊರಗೆ ಹೋಗ್ಬೇಕಾದ್ದು. ಸೊ ಯಾವ ಯಾವ ಕಾಯಿಲೆ ಇರುವವರಿಗೆ ಈ ನಮ್ದು ಲಿವರ್ ಅಥವಾ ಕಿಡ್ನಿ ಇದು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅದು ಒಂದು ಔಷಧಿ ಒಂದು 15 ನಿಮಿಷ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅದು ಒಂದು 2 ಗಂಟೆ 3 ಗಂಟೆ ಈ ರೋಗಿಗಳಲ್ಲಿ ಕೆಲಸ ಮಾಡಿ ಒಮ್ಮೊಮ್ಮೆ ವಾಪಸ್ ಪ್ರಜ್ಞೆ ಬಾರದೇ ಇರುವ ಸಾಧ್ಯತೆ ಇರ್ತದೆ. ಆವಾಗ ನಾವೇನ್ ಮಾಡ್ತೇವೆ, ಅದರ ಪ್ರಮಾಣ ಕಡಿಮೆ ಮಾಡ್ತೇವೆ. ಯಾವುದು ಯಾವ ರೋಗಿಗೆ ಸೂಕ್ತವಾಗಿದೆ ಆ ಔಷಧಿಗಳನ್ನಷ್ಟೇ ಉಪಯೋಗ ಮಾಡ್ತೇವೆ. ಒಮ್ಮೊಮ್ಮೆ ಸಂಪೂರ್ಣ anesthesia ಕೊಡುವುದಿಲ್ಲ, ಎಷ್ಟು ಭಾಗಕ್ಕೆ ಬೇಕಾ ಅಷ್ಟೇ ಭಾಗಕ್ಕೆ ನಾವು anesthesia ಕೊಡ್ತೇವೆ. ಆದ್ರಿಂದಾಗಿ ಬೇರೆ ಬೇರೆ ವಿಧದ ಅರಿವಳಿಕೆಯ ಅಥವಾ ಅನಸ್ತೀಶಿಯಾದ ಪದ್ಧತಿಗಳಿರುವುದರಿಂದಾಗಿ ಈಗ ಅರಿವಳಿಕೆ ಸಂಪೂರ್ಣ ಸುರಕ್ಷಿತ, ಅದರ ಮುಖಾಂತರ ಎಲ್ಲಾ ಶಸ್ತ್ರಚಿಕಿತ್ಸೆಗಳು ಸಂಪೂರ್ಣ ಸುರಕ್ಷಿತ.
ಸಾಮಾನ್ಯವಾಗಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವಾಗ ಅದು ಎಷ್ಟು ಕಾಲ ಇರ್ತದೆ ಅಂತ ಹೇಳಿ ಮಾಡುವವನಿಗೂ ಕೂಡ ಅರಿವಿರುವುದಿಲ್ಲ ಹೆಚ್ಚಾಗಿ. ಅದು ಚಿಕ್ಕದು ಅಂತ ಹೇಳ್ತಾರೆ, ಅದು ಪ್ರೊಲಾಂಗ್ ಆಗ್ಬೋದು ಅಥವಾ ಬೇಗ ಮುಗಿಬೋದು. ಇಂತಹ ಸಂದರ್ಭದಲ್ಲಿ ನೀವು ಕೊಟ್ಟ ಅರಿವಳಿಕೆ ಬೇಗ ಅದು ಪ್ರಜ್ಞೆ ಬರುವ ಹಾಗೆ ಇಂಥದ್ದೇನಾದ್ರೂ ಆಗುವಂತಹ ಸಾಧ್ಯತೆಗಳು ಉಂಟಾ?
ಹೌದು, ನಮ್ಗೆ ಕೆಲವು ರೋಗಿಗಳು ಶಸ್ತ್ರಚಿಕಿತ್ಸೆಯ ಪೂರ್ವದಲ್ಲಿ ಇಂತಹ ಪ್ರಶ್ನೆ ಕೇಳೋದುಂಟು, ಆಪರೇಷನ್ ನಡೆಯುವ ಸಂದರ್ಭದಲ್ಲಿ ನನಗೇನಾದರೂ ಎಚ್ಚರ ಆಗಿಬಿಟ್ರೆ ಏನು ಅಂತೇಳಿ. ಇದರ ಬಗ್ಗೆ ಯಾವುದೇ ಸಂದೇಹ ಪಡ್ಬೇಕಾದಿಲ್ಲ. ಯಾಕಂತ ಹೇಳಿದ್ರೆ ನಾವು ಒಂದು ಇಂಜೆಕ್ಷನ್ ಕೊಟ್ಟ ಮೇಲೆ ಅದಷ್ಟೇ ಇಂಜೆಕ್ಷನ್ ಅಲ್ಲ, ಆ ಇಂಜೆಕ್ಷನ್ ಅನ್ನು ಮತ್ತೆ ಮತ್ತೆ ಸೂಕ್ತ ಪ್ರಮಾಣದಲ್ಲಿ ಎಷ್ಟು ಬೇಕೋ ಅಷ್ಟೇ, ನಾವು ಇದಕ್ಕೆ ಇನ್ಫ್ಯೂಷನ್ ಅಂತ ಹೇಳ್ಬೋದು. ಅಂತ ಹೇಳಿದ್ರೆ ಅದನ್ನು ಕೊಡ್ತಾ ಹೋಗ್ತೇವೆ. ನಮ್ಗೆ ಒಂದು ಅಂದಾಜು ಇರ್ತದೆ, ಸಾಧಾರಣ ಈಗ ಇಷ್ಟು ಹೊತ್ತಿಗೆ ಆಪರೇಷನ್ ಮುಗಿಲಿಕ್ಕೆ ಸಾಧ್ಯ ಮುಗಿತಾ ಬಂತು ಅಂತೇಳಿ, ಆವಾಗ ಅದನ್ನು ಕೊಡುವುದನ್ನು ನಿಲ್ಲಿಸ್ತೇವೆ. ಇದು ನಾನು ಹೇಳಿದಾಗೆ ದ್ರವರೂಪವನ್ನು ಅನಿಲವಾಗಿ ಕೊಡಿಸುವಂತಹ ಐಸೋಫ್ಲೋರಿನ್ ಅಂತಹ ಔಷಧಿಗಳಿರಬಹುದು ಅಥವಾ ಚುಚ್ಚುಮದ್ದು ಪ್ರಕಾರದ ಔಷಧಿಗಳು ಇರ್ತವೆ. ಆಮೇಲೆ ಅದನ್ನು ಕೊಡ್ತಾ ಹೋಗಿ ನಾವು ಅದನ್ನು ಹತೋಟಿ ಮಾಡ್ತೇವೆ. ಈಗ ಪ್ರಸಕ್ತ ಕಾಲದಲ್ಲಿ ನಮಗೆ ಅತ್ಯಂತ ಸೂಕ್ಷ್ಮವಾದ ಮಾನಿಟರ್ಗಳು ಹೇಗೆ ಬರ್ತವೆ ಅಂತ ಹೇಳಿದ್ರೆ, ಈ ಮೆದುಳು ಎಷ್ಟು ನಿದ್ರೆ ಮಾಡ್ತಾ ಇದೆ ಅದನ್ನು ಅಳೆಯುವಂತಹ ಉಪಕರಣಗಳು ಈಗ ಇದ್ದಾವೆ. ಆ ಮಾನಿಟರ್ಗಳ ಮುಖಾಂತರ ನಾವು ಅದನ್ನು ಕರೆಕ್ಟಾಗಿ ಕಂಡು ಹಿಡಿದು ಬಿಟ್ಟು ನಾವು ಈ ಔಷಧ ಚುಚ್ಚುಮದ್ದು ಅಥವಾ ಈ ಔಷಧಗಳ ಪ್ರಮಾಣವನ್ನು ನಿರ್ಧರಿಸಿ ಕೊಡ್ತಾ ಎಷ್ಟು ಬೇಕೋ ಅಷ್ಟೇ ಕೊಡ್ಲಿಕ್ಕೆ ಸಾಧ್ಯತೆ ಉಂಟು. ಆದ್ದರಿಂದಾಗಿ anesthesia ಅತ್ಯಂತ ಸುರಕ್ಷಿತವಾಗಿದೆ.
ಈಗ ಔಷಧಿಯನ್ನ ಕೊಟ್ಟು ಅವನಿಗೆ ಪ್ರಜ್ಞೆ ತಪ್ಪಿಸುವಂಥದ್ದು ಒಂದು, ಅದು ಕೊಟ್ಟ ಔಷಧಿ ಅದರ ಏನು ಎಫೆಕ್ಟ್ ಅಂತ ಏನು ಹೇಳ್ತೇವೆ, ಅದನ್ನು ಮುಗಿಯುವಾಗ ಅವರಿಗೆ ಪ್ರಜ್ಞೆ ಬರ್ತದೆ ಅಂತ ಹೇಳುವಂಥದ್ದು. ಹಾಗಿದ್ರೆ ತಿರುಗಿ ಪ್ರಜ್ಞೆ ಬರುವಾಗ ಅನೆಸ್ಥೇಸಿಯಾಲಜಿಸ್ಟ್ನ ಪಾತ್ರ ಏನು?
ಹೌದು, ಇದು ಹೌದು, ನಾನು ಆಗ್ಲೇ ಹೇಳಿದಾಗೆ ಪ್ರಜ್ಞೆ ಭರಿಸುವಲ್ಲಿ ಅರಿವಳಿಕೆ ತಜ್ಞರ ಪಾತ್ರ ಬಹುಮುಖ್ಯ. ಒಮ್ಮೊಮ್ಮೆ ಪ್ರಜ್ಞೆ ವಾಪಸ್ ಭರಿಸುವ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗುವಂತಹ ಸಂದರ್ಭಗಳು ಉಂಟು. ಒಂದು ಮುಖ್ಯವಾಗಿ ನಾನು ಹೇಳಿದಾಗೆ ಶ್ವಾಸನಾಳದ ಒಳಗೆ ಒಂದು ನಳಿಕೆಯನ್ನು ಅಳವಡಿಸುತ್ತೇವೆ. ಅದು ನಳಿಕೆ ಯಾಕೆ ಅಳವಡಿಸ್ತೇವೆ ಅಂತ ಹೇಳಿದ್ರೆ, ಉಸಿರಾಟ ಕ್ರಿಯೆ ಏನೂ ತೊಂದರೆ ಇಲ್ಲದೆ ಸುಲಭವಾಗಿ ನಡಿಬೇಕು ಅಂತೇಳಿ. ಈ ನಳಿಕೆಯನ್ನು ತೆಗೆಯುವಾಗ ಒಮ್ಮೊಮ್ಮೆ ಉಸಿರಾಟ ನಿಂತು ಹೋಗುವುದು ಅಥವಾ ರೋಗಿಗೆ ಉಸಿರಾಟಕ್ಕೆ ತೊಂದರೆಯಾಗುವುದು, ಇದೆಲ್ಲ ಆಗುವ ಸಾಧ್ಯತೆ ಉಂಟು. ಇದು ನಮ್ಮ ಅತ್ಯಂತ ಒಂದು ಕ್ಲಿಷ್ಟ ಸಮಯ. ಅದಕ್ಕಾಗಿ ನಮ್ಮ ಅರಿವಳಿಕೆ ತಜ್ಞರ ಕೆಲಸವನ್ನು ವಿಮಾನದ ಪೈಲಟ್ನ ಕೆಲಸಕ್ಕೆ ಹೋಲಿಸ್ತಾರೆ. ನಾವು ಪೈಲಟಿಗೆ ವಿಮಾನ ಮೇಲೆ ತಕೊಂಡು ಹೋಗುದು ಅಂದ್ರೆ ಟೇಕ್ ಆಫ್ ಮಾಡುದು, ಆಮೇಲೆ ಮತ್ತೆ ಲ್ಯಾಂಡಿಂಗ್ ಕೆಳಗಿಳಿಸುದು, ಇದೆರಡು ಬಹಳ ಕ್ಲಿಷ್ಟವಾದ ಕೆಲಸ, ಅತ್ಯಂತ ಸುರಕ್ಷಿತವಾಗಿರಬಹುದಾದಂತ ಕೆಲಸ. anesthesia ತಜ್ಞರಿಗೂ ಕೂಡ anesthesia ಕೊಳಪಡಿಸುವುದು ಅಂದ್ರೆ ನಾವು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಇಂಡಕ್ಷನ್ ಆಫ್ anesthesia ಅಂತ ಹೇಳ್ತೇವೆ. ಅದು ಆಮೇಲೆ taking the patient out of anesthesia, ಇದು ಮತ್ತೆ ವಾಪಸ್ ಪ್ರಜ್ಞಾ ಸ್ಥಿತಿಗೆ ಯಥಾಸ್ಥಿತಿಗೆ ಬರುವಂತದ್ದು. ಇದು ಎರಡು ಸಂದರ್ಭಗಳು ಕ್ಲಿಷ್ಟ. ಇದರಲ್ಲಿ ನಾವು ಅತ್ಯಂತ ಕಾಳಜಿ ವಹಿಸಬೇಕಾಗ್ತದೆ, ಏನು ತೊಂದರೆ ಇಲ್ಲದ ಹಾಗೆ ನೋಡ್ಕೊಳ್ಬೇಕಾಗ್ತದೆ.
ಜನರಿಗೆ ಒಂದು ಸಾಮಾನ್ಯ ಕಲ್ಪನೆ ಉಂಟು, anesthesia ಡಾಕ್ಟರ್ ಅಂತ ಹೇಳಿದ್ರೆ ಅವನ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಒಂದು ಸಲ ಔಷಧಿ ಕೊಡುವುದು, ನಂತರ ಪ್ರಜ್ಞೆ ಬರಿಸುವುದು, ಇಲ್ಲಿಗೆ ಮುಗಿಯಿತ ಅವನ ಕೆಲಸ, ಅಥವಾ ಈಗ ಅವರ ಕೆಲಸಗಳು ಬೇರೆಯೂ ಉಂಟಾ?
ಒಂದು ನಮ್ದು ಅರಿವಳಿಕೆ ತಜ್ಞರ ಕೆಲಸ ಶಸ್ತ್ರಚಿಕಿತ್ಸೆ ಸುಮಾರು ಒಂದು 24 ಗಂಟೆಗಳ ಕಾಲ ನಾವು ರೋಗಿಯನ್ನು ನೋಡ್ಕೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಒಂದು 24 ಗಂಟೆಗಳ ಅವಧಿಯಲ್ಲಿ ಬೇರೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ಒಂದು ಹೃದಯದ ತೊಂದರೆ ಇರುವವನಿಗೆ, ಮೊದಲು ಯಾವಾಗಾದ್ರೂ ಹೃದಯಾಘಾತ ಆಗಿದ್ದವನಿಗೆ ಅಥವಾ ಹೃದಯಾಘಾತ ಆಗುವ ಲಕ್ಷಣಗಳಿದ್ದವರಿಗೆ ಈ ಮೊದಲನೇ 24 ಗಂಟೆಗಳಲ್ಲಿ ಸ್ವಲ್ಪ ಆಪರೇಷನ್ ನಂತರದ ನೋವಿರುವ ಸಾಧ್ಯತೆ ಇರ್ತದೆ. ನೋವು ಇರುವುದರಿಂದಾಗಿ ಅವರ ಹೃದಯ ಬಡಿತದ ವೇಗ ಜಾಸ್ತಿ ಆಗ್ತದೆ. ವೇಗ ಜಾಸ್ತಿ ಆದಾಗ ಮತ್ತೆ ಹೃದಯ ತೊಂದರೆ ಆಗುವ ಸಾಧ್ಯತೆ ಎಲ್ಲ ಇರ್ತದೆ. ಆದ್ರಿಂದ ಈ 24 ಗಂಟೆಗಳ ಸಂದರ್ಭದಲ್ಲಿ ಏನೂ ನೋವಿಲ್ಲದ ಹಾಗೆ ನೋಡ್ಕೊಳ್ಳೋದು. ಆಮೇಲೆ ಅವರಿಗೆ ಒಮ್ಮೊಮ್ಮೆ ಹೊಟ್ಟೆಗೆ ಏನು ಕೊಡೋದಿಲ್ಲ, ಆವಾಗ ಈ ರಕ್ತನಾಳಗಳ ಮುಖಾಂತರ ನಾವು IV fluids ಅಂತ ಹೇಳಿ ದ್ರವಾಂಶಗಳನ್ನು ಕೊಡ್ಬೇಕಾಗ್ತದೆ. ಇದೆಲ್ಲವನ್ನು ನಾವು ನೋಡ್ಕೊಳ್ಳೋದು ನಮ್ಮ ಕೆಲಸ. ಇದರ ಒಟ್ಟಿಗೆ ನಾನು ಈಗಾಗಲೇ ನಿಮ್ಗೆ ನಾನೇನು ದೃಢಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಕೆಲಸ ಸ್ವಲ್ಪ ಕ್ಲಿಷ್ಟ ಕೆಲಸ. ಯಾಕಂತ ಹೇಳಿದ್ರೆ ರೋಗಿಯ ಹೃದಯ, ಶ್ವಾಸಕೋಶ, ಮೆದುಳು ಇವ ಎಲ್ಲದಗಳ ಒಂದು ಕ್ರಿಯೆಯನ್ನು ಏನೂ ತೊಂದರೆ ಇಲ್ಲದಾಗೆ ನೋಡ್ಕೊಳ್ಳುವಂಥದ್ದು ನಮ್ಮ ಕೆಲಸ. ಇದು ಗಂಟೆಯಿಂದ ಗಂಟೆಗೆ ಮಾತ್ರವಲ್ಲ, ನಿಮಿಷದಿಂದ ನಿಮಿಷ ಮಾತ್ರವಲ್ಲ, ಸೆಕೆಂಡಿನಿಂದ ಸೆಕೆಂಡಿಗೆ ನಾವು ಮಾನಿಟರ್ಗಳ ಮುಖಾಂತರ, ಆಮೇಲೆ ನಾವು ಧಮನಿಯನ್ನು ನೋಡ್ಕೊಳ್ಳುವುದರ ಮುಖಾಂತರ ನಾವು ನೋಡ್ತಾ ಇರ್ತೇವೆ. ಇದರ ಒಂದು ಪ್ರಯೋಜನ ಏನಂತ ಹೇಳಿದ್ರೆ, ನಾವು ತೀವ್ರ ನಿಗಾ ಚಿಕಿತ್ಸೆ ಪಡೆಯುವಂತಹ ICU ಯಲ್ಲಿರುವಂತಹ ರೋಗಿಗಳು, ಆ ರೋಗಿಗಳಿಗೂ ತರ ಕೂಡ ಇದೇ ತರಹ ಒಂದು ನಿಗಾ ವಹಿಸುವ ವೈದ್ಯರು ಬೇಕು. ನಾವು ಪಳಗಿರುವುದರಿಂದಾಗಿ ತೀವ್ರ ನಿಗಾ ಚಿಕಿತ್ಸಕರಾಗಿ ಅಥವಾ ಇಂಟೆನ್ಸಿವಿಸ್ಟರಾಗಿ anesthesia ತಜ್ಞರು ಸುಮಾರು ಒಂದು 75% ಇಂಟೆನ್ಸಿವಿಸ್ಟ್ಗಳು anesthesia ತಜ್ಞರಿರ್ತಾರೆ. ಇನ್ನೊಂದು, ನಾವು ನೋವು ನಿವಾರಣೆ ಮಾಡುವುದರಲ್ಲಿ ನಾವು ಪಳಗಿದವರು, ಯಾಕಂದ್ರೆ ನಾವು ಶಸ್ತ್ರಚಿಕಿತ್ಸೆಯ ನೋವನ್ನು ನಿವಾರಿಸುವವರು. ಕೆಲವು ರೋಗಿಗಳಿಗೆ ಬೇರೆ ಬೇರೆ ತರದ ನೋವಿರ್ತದೆ. ನಾವು ಅಕ್ಯೂಟ್ ಪೇನ್ ಅಂತ ಹೇಳಿದ್ರೆ ಒಂದು ಏನಾದ್ರೂ ಗಾಯವಾದಾಗ ಅಥವಾ ನೋವಾಗುವಂತಹದ್ದು, ಫ್ರಾಕ್ಚರ್, ಮೂಳೆ ಮುರಿತ ಇಂಥದ್ದಾದಾಗ. ಇನ್ನೊಂದು ಕೆಲವು ಸಲ ಒಮ್ಮೆ ನೋವು ಶುರುವಾದ್ರೆ ತಿಂಗಳುಗಟ್ಟಲೆ ನೋವು ಕಡಿಮೆ ಆಗುದಿಲ್ಲ, ಇದಕ್ಕೆ ನಾವು ಕ್ರಾನಿಕ್ ಪೇನ್ ಅಂತ ಹೇಳ್ತೇವೆ. ಇದನ್ನು ಕೂಡ ಹತೋಟಿ ಮಾಡೋದ್ರಲ್ಲಿ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಇರುವುದರಿಂದಾಗಿ ನಾವು ಇದನ್ನ ವ್ಯವಸ್ಥೆ ಮಾಡ್ತೇವೆ. ಮತ್ತು ಹೆರಿಗೆ ನೋವಿನ ಸಂದರ್ಭದಲ್ಲಿ, ಹೆರಿಗೆ ಸಂದರ್ಭದಲ್ಲಿ ಬರುವಂತಹ ಹೆರಿಗೆ ನೋವು, ಮೊದಲು ನಾವೇನು ನಮ್ಮ ಹಳ್ಳಿಯಲ್ಲಿ ಎಲ್ಲ ನಾವೇನು ತಿಳ್ಕೊಳ್ತಾ ಇದ್ದೇವೆ, ಹೆರಿಗೆ ನೋವನ್ನು ತಡೆಗಟ್ಟಬಾರ್ದು, ಅದು ಸ್ತ್ರೀ ಹೆರಿಗೆ ನೋವನ್ನು ಪಡಿಲೇಬೇಕಂತೇಳಿ. ಈಗ ಅದು ಖಂಡಿತವಾಗಿಯೂ ತಪ್ಪು. ಹೆರಿಗೆ ನೋವನ್ನು ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಅದರಲ್ಲೂ ನಾವು ಪಳಗಿದವರು ಇದ್ದೇವೆ. ಅದರಿಂದಾಗಿ ಲೇಬರ್ ಥಿಯೇಟ್ರಲ್ಲಿ, ಪ್ರಸವ ಕೋಣೆಯಲ್ಲಿ ಅಲ್ಲಿ ನಾವು ಏನೂ ತೊಂದರೆ ಇಲ್ಲದ ಹಾಗೆ ಪ್ರಸವ ವೇದನೆಯನ್ನು ತಡೆಗಟ್ಟುವಲ್ಲಿ ಇಂಜೆಕ್ಷನ್ ಚುಚ್ಚು ಮದ್ದುಗಳ ಮೂಲಕ ಎಪಿಡ್ಯೂರಲ್ ಅನಾಲ್ಜಿಸಿಯಾ ಅಂತ ಹೇಳ್ತೇವೆ. ಸಂಪೂರ್ಣವಾಗಿ ಅಲ್ಲಿ ಕೂಡ ನಮ್ಮ ರೋಲ್ ಇದೆ.
ಈಗ ನೀವು ICU intensive care ಅಲ್ಲಿ ಈಗ ನಿಮ್ಮ ಒಂದು ಜನರು 70% ಜನರು ನೀವು ಅರಿವಳಿಕೆ ತಜ್ಞರೇ ಇರ್ತಾರೆ ಅಂತ. ಅಲ್ಲಿ ಮುಖ್ಯವಾಗಿ ಏನು ಕೆಲಸಗಳು ಸರ್?
ಅಲ್ಲಿ ನಾವು ಎಲ್ಲಾ ಒಂದು ರೋಗಿಗಳನ್ನು ತೀವ್ರ ನಿಗಾ ಘಟಕಕ್ಕೆ ಹಾಕುವುದಿಲ್ಲ. ತೀವ್ರ ನಿಗಾ ಘಟಕಕ್ಕೆ ಯಾವ ರೋಗಿಗಳನ್ನು ಹಾಕ್ತೇವೆ ಅಂತ ಹೇಳಿದ್ರೆ, ಅವರ ದೇಹ ಸ್ಥಿತಿ ತುಂಬಾ ವಿಷಮವಾಗಿದೆ, ಅವರ ದೇಹದ ಬೇರೆ ಬೇರೆ ಮುಖ್ಯ ಭಾಗಗಳು, ಹೃದಯ, ಶ್ವಾಸಕೋಶ, ಮೆದುಳು, ಪಿತ್ತಜನಕಾಂಗ ಮತ್ತು ಮೂತ್ರಜನಕಾಂಗ, ಈ ಅಂಗಾಂಗಗಳ ಒಂದು ಕ್ರಿಯೆ ಬಹಳ ತೊಂದರೆಗೊಳಪಟ್ಟಿದೆ ಅಂತ ಹೇಳಿ ಇರುವಾಗ ಮಾತ್ರ ನಾವು ಅಲ್ಲಿ ನಾನು anesthesia ತಜ್ಞರಂತ ಹೇಳಿದ್ದೇವೆ. ಖಾಲಿ anesthesia ತಜ್ಞರಲ್ಲ, ಹೃದಯ ತಜ್ಞರಿಂದ ಹಿಡಿದು ನಮ್ಮ ಮೂತ್ರಜನಕಾಂಗದ ತಜ್ಞರು, ಬೇರೆ ಬೇರೆ ವೈದ್ಯರ ಸಹಕಾರ ಬೇಕು. ಆದ್ರಿಂದಾಗಿ ಅಲ್ಲಿ ಚಿಕಿತ್ಸೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ಸೊ ಇಲ್ಲಿ ನಾವು ಇದೆಲ್ಲ ಅಂಗಾಂಗಗಳ ಚಲನೆಯನ್ನು ನೋಡ್ಬೇಕಾದ್ರೆ ಬೇರೆ ಬೇರೆ ಮಾನಿಟರ್ಗಳ ಮುಖಾಂತರ ನಾವು ಅಲ್ಲಿ ನೋಡ್ಕೊಳ್ತಾ ಇರ್ತೇವೆ. ಅಲ್ಲಿ ಕೂಡ ನಾವು ನಿಮಿಷದಿಂದ ನಿಮಿಷಕ್ಕೆ ನಾವು ಮಾನಿಟರ್ ಮಾಡ್ಬೇಕಾಗ್ತದೆ. ಅದೇ ಒಂದು ವಾರ್ಡ್ನಲ್ಲಿ ಈಗ ಒಂದು ಫಿಸಿಷಿಯನ್ಗಳು ಬಂದು ಸಾಮಾನ್ಯವಾಗಿ ಬೆಳಿಗ್ಗೆ ಒಮ್ಮೆ ಬಂದು ನೋಡ್ತಾರೆ, ಸಾಯಂಕಾಲ ಒಮ್ಮೆ ಬಂದು ನೋಡ್ತಾರೆ. ಆಮೇಲೆ ನಮ್ಮ ಅತ್ಯಂತ ನುರಿತ ದಾದಿಯರು ನೋಡ್ಕೊಳ್ತಾ ಇರ್ತಾರೆ. ನಡುವೆ ದಾದಿಯವರು ಏನಾದ್ರೂ ರೋಗಿಗೆ ತೊಂದರೆ ಉಂಟು ಅಂತ ಹೇಳಿದ ತಕ್ಷಣ ವೈದ್ಯರು ಹೋಗಿ ನೋಡ್ಕೊಳ್ತಾರೆ. ಇದು ಒಂದು ಕ್ರಮ. ಆದರೆ ತೀವ್ರ ನಿಗಾ ಚಿಕಿತ್ಸೆಯಲ್ಲಿ ವೈದ್ಯರು ಅಲ್ಲೇ ಇರಬೇಕಾದ್ದು. ವೈದ್ಯರು ಹಿರಿಯರ ಇದರ ಪ್ರಕಾರ ಇರ್ತಾರೆ. ಹಿರಿಯ ವೈದ್ಯರು ಮಾನಿಟರ್ ಮಾಡ್ತಾ ಇರ್ತಾರೆ, ಸ್ವಲ್ಪ ಕಿರಿಯ ವೈದ್ಯರು ಅಲ್ಲೇ ಇದ್ದು ನೋಡ್ಕೊಳ್ತಾ ಇರ್ತಾರೆ. ಇದು ಪದ್ಧತಿ. ಆದ್ದರಿಂದಾಗಿ ನಾವು ಇಂಟೆನ್ಸಿವ್ ಆಗಿ ಮಾನಿಟರ್ ಮಾಡುದು, ಅತ್ಯಂತ ತೀವ್ರವಾಗಿ ಅವರನ್ನು ನೋಡ್ಕೊಳ್ಳುವ ಅಗತ್ಯ ಇರ್ತದೆ. ಅದು ನಮ್ಮ ಮತ್ತೆ ಎಲ್ಲ ಇಂಟೆನ್ಸಿವಿಸ್ಟ್ಗಳ ಕೆಲಸ.
ಹಾಗೆ ನೀವು ಹೇಳಿದ್ರಿ ಈಗ ಲೇಬರ್ ಪೇನ್ ಅಥವಾ ಪ್ರಸವ ವೇದನೆ ಏನಿದೆ ಅದನ್ನ ತಡೆಯುವಂತಹ ಒಂದು ಪ್ರಯತ್ನಗಳನ್ನ ಕೂಡ ನೀವು ಮಾಡ್ತೀರಿ, ಅಂದ್ರೆ ಕಡಿಮೆ ಮಾಡುವಂತ. ಇದು ಹೇಗೆ ಪ್ರಾರಂಭ ಆದ್ದು ಮತ್ತೆ ಇದರ ಈಗಿನ ಬೆಳವಣಿಗೆ ಏನು?
ಪ್ರಾರಂಭ ಹೇಗೆ ಆಗಿದ್ದಂತ ಹೇಳಿದ್ರೆ, ನಾನು ಈಗಾಗಲೇ ಹೇಳಿದ ಹಾಗೆ ಬ್ರಿಟಿಷ್ ಕ್ವೀನ್ಗೆ ಕ್ಲೋರೋಫಾರ್ಮ್ ಕೊಟ್ಟ ಸಂದರ್ಭದಲ್ಲಿಯೇ ಒಂದು ಇದನ್ನು ಪ್ರಸವ ವೇದನೆಯನ್ನು ಅಲ್ಲಿ ಕೊಟ್ಟಿರ್ಬಹುದು ಅಂತ ಹೇಳಿದ್ರೆ ಅವಳು ರಾಣಿ ಆಗಿದ್ದರಿಂದಾಗಿ ಕೊಟ್ಟಿರ್ಬಹುದು. ಹಾಗಂತೇಳಿ ಬೇರೆಯವರಿಗೆ ಅದನ್ನು ಸಾಮಾನ್ಯವಾಗಿ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಗಳು ಇಲ್ಲ. ಆದ್ರೆ ಇತ್ತೀಚೆಗೆ ಅಂತೂ ನಮ್ಮ ಹತ್ರ ಬೇರೆ ಬೇರೆ ವ್ಯವಸ್ಥೆಗಳಿದ್ದಾವೆ. ಅತ್ಯಂತ ತೊಂದರೆ ಮಾಡದಂತಹ ಚುಚ್ಚುಮದ್ದುಗಳಿದ್ದಾವೆ, ಬೇರೆ ಬೇರೆ ವಿಧಾನಗಳು ಇದ್ದಾವೆ. ಅದರಿಂದಾಗಿ ನಾವು ಕೊಡ್ತೇವೆ. ಈಗ ವಿಧಾನಗಳು ಹೇಗೆ ಅಂತ ಹೇಳಿದ್ರೆ, ಚುಚ್ಚುಮದ್ದುಗಳ ಮುಖಾಂತರ ನಾವು ಔಷಧಿಗಳನ್ನು ಕೊಡ್ಬೋದು. ಈ ಪ್ರಸವ ವೇದನೆಯ ನೋವು ಏನಿದೆ ಇದು ಅತ್ಯಂತ ತೀವ್ರವಾದ ನೋವು. ಇದಕ್ಕೆ ಸಾಧಾರಣ ಮಟ್ಟದ ಚುಚ್ಚುಮದ್ದು ಸಾಕಾಗೋದಿಲ್ಲ ಅಂತ ಹೇಳಿದ್ರೆ, ಈಗ ನಮ್ಗೆ ಒಂದು ಕೈಗೆ ಏನ ತಾಗಿತ್ತು, ಅದಕ್ಕೆ ಕೊಡುವಂತಹ ಚುಚ್ಚುಮದ್ದಿನ ಔಷಧ ಈ ಪ್ರಸವ ವೇದನೆಗೆ ಸಾಕಾಗೋದಿಲ್ಲ. ಯಾಕೆಂದ್ರೆ ಇದು ಅತ್ಯಂತ ಗಂಭೀರ ಪ್ರಮಾಣ. ಆದ್ರೆ ನಾವು ಜಾಸ್ತಿ ಪೊಟೆನ್ಸಿ ಇರುವ ಚುಚ್ಚುಮದ್ದುಗಳಿಗೆ ನಾವು ಓಪಿಯಾಯ್ಡ್ಸ್ ಅಂತ ಹೇಳ್ತೇವೆ. ಈ ಓಪಿಯಾಯ್ಡ್ಗಳ ಒಂದು ತೊಂದರೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಸ್ವಲ್ಪ ಅಡಿಕ್ಷನ್ ಪ್ರಾಪರ್ಟಿ. ಅಡಿಕ್ಷನ್ ಅಂತ ಹೇಳಿದ್ರೆ ಒಮ್ಮೆ ಇಂಜೆಕ್ಷನ್ ಕೊಟ್ಟಾಗ ಅದು ಮತ್ತೆ ಮತ್ತೆ ಅದನ್ನು ಅದರಲ್ಲಿ ಕೆಲವು ಅದರ ಸೈಡ್ ಇಫೆಕ್ಟ್ಸ್ಗಳನ್ನು ಅನುಕೂಲಕರವಾಗಿ ತಕೊಂಡು ಅದು ಅಡಿಕ್ಷನ್ ಡ್ರಗ್ ಆಗಿ ಇದು ಮಾಡ್ತಾರೆ. ಆಮೇಲೆ ಇದು ಜಾಸ್ತಿ ಪೊಟೆನ್ಸಿ ಇರುವ ಔಷಧಿ ಆದ್ರಿಂದಾಗಿ ಶ್ವಾಸಕ್ರಿಯೆ ಅದು ಇದೆಲ್ಲ ಸ್ವಲ್ಪ ನಿಸ್ತೇಜಗೊಳ್ಳುವ. ಇನ್ನು ಪ್ರಸವ ವೇದನೆಯಲ್ಲಿ ಮುಖ್ಯವಾದ್ದು ನಾವಿವಾಗ ತಾಯಿಗೆ ಕೊಟ್ಟದ್ದು ಅದು ನಿಧಾನವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಹೊಕ್ಕುಳ ಬಳ್ಳಿಯ ಮೂಲಕ ಮಗುಗೆ ಕೂಡ ಹೋಗ್ತದೆ. ಸ್ವಲ್ಪ ಸಾಧ್ಯತೆ ಇರ್ತಿದೆ. ಮಗುಗೆ ಹೋದ್ರೆ ಮಗುವಿನ ಉಸಿರಾಟ ಮತ್ತು ಮಗುವಿನ ಬೇರೆ ಬೇರೆ ಚಲನೆ ತೊಂದರೆ ಆಗುವ ಸಾಧ್ಯತೆ. ಆದ್ರಿಂದಾಗಿ ಇದು ಯಾವುದೂ ತೊಂದರೆ ಆಗಬಾರದಂತ ಚುಚ್ಚುಮದ್ದುಗಳನ್ನೇ ನಾವು ಕೊಡ್ತೇವೆ. ಈ ರೀತಿಯಲ್ಲಿ ನಾವು ತುಂಬಾ ಪ್ರಚಲಿತವಾದದ್ದು ಎಪಿಡ್ಯೂರಲ್ ಅನಾಲ್ಜಿಸಿಯಾ ಅಂತ ಹೇಳಿದ್ರೆ, ಒಂದು ಅತ್ಯಂತ ಸೂಕ್ಷ್ಮವಾದ ಒಂದು ನಳಿಕೆಯನ್ನು ಬೆನ್ನು ಹುರಿಯ ಪರಿಧಿಯೊಳಗೆ, ಬೆನ್ನು ಹುರಿಯೊಳಗೆ ಅಲ್ಲ, ಬೆನ್ನು ಹುರಿಯ ಪರಿಧಿಯೊಳಗೆ, ಅದಕ್ಕೆ ನಾವು ಅದಕ್ಕೆ ಎಪಿಡ್ಯೂರಲ್ ಸ್ಪೇಸ್ ಅಂತ ಹೇಳ್ತೇವೆ. ಅಲ್ಲಿ ಈ ನಳಿಕೆಯನ್ನು ಅಳವಡಿಸಿಬಿಟ್ಟು ಎಷ್ಟು ಬೇಕೋ ಅಷ್ಟೇ ಚುಚ್ಚುಮದ್ದನ್ನು ನಿಧಾನವಾಗಿ ಕೊಡ್ತಾ ಇರ್ತೇವೆ. ನಾವು ಅದನ್ನು ನೋವು ಕಡಿಮೆ ಆಗಿದೆಯಾ ಏನು ಅಂತೇಳಿ ಇದು ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಕೊಟ್ಟು, ಯಾಕೆ ಹೀಗೆ ಮಾಡ್ತೇವೆ ಅಂತ ಹೇಳಿದ್ರೆ ತಾಯಿಯ ಇದಕ್ಕೂ ದೇಹಸ್ಥಿತಿಗೂ ತೊಂದರೆ ಆಗಬಾರ್ದು, ಮಗುವಿಗೂ ಏನು ತೊಂದರೆ ಆಗಬಾರ್ದು. ಹೀಗೆ ಮಾಡಿ ನಾವು ಇದು ಕೊಡೋದ್ರಿಂದ ಇದು ಈ ವಿಧಾನ ಅತ್ಯಂತ ಸುರಕ್ಷಿತವಾಗಿದೆ ಹಾಗೂ ಇದು ನೋವನ್ನು ತಡೆಗಟ್ಟಲು ಸಾಧ್ಯವಿದೆ ಇದರಿಂದ.
ಒಳ್ಳೆಯದು ಡಾಕ್ಟರ್ ಆನಂದ್ ಬಂಗೇರ್ರೆ. ಮುಖ್ಯವಾಗಿ ಏನು ಈ ಅನೆಸ್ತೇಸಿಯಾದ ಒಂದು ಚರಿತ್ರೆ ಏನು, ಅನೆಸ್ತೇಸಿಯಾವನ್ನ ಕೊಡುವಂತಹ ವೈದ್ಯರು ಏನೇನು ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮತ್ತೆ ಇಂದಿನ ಈ ಪರಿಸ್ಥಿತಿಯಲ್ಲಿ ಬರೇ ಶಸ್ತ್ರಚಿಕಿತ್ಸೆಯಲ್ಲಿ ಮಾತ್ರವಲ್ಲದೆ ಬೇರೆ ವಿಭಾಗಗಳಲ್ಲೂ ಕೂಡ anesthesia ಅಥವಾ ಆ ತಜ್ಞರು ಯಾವ ರೀತಿಯಲ್ಲೆಲ್ಲ ಕೆಲಸವನ್ನು ಮಾಡ್ತಾರೆ, ಅದು ಹೇಗೆ ಬಳಕೆ ಆಗ್ತದೆ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ ಸರ್. ಧನ್ಯವಾದಗಳು.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ anesthesia ಅಥವಾ ಅರವಳಿಕೆ ಈ ವಿಷಯದ ಕುರಿತು ಡಾಕ್ಟರ್ ಆನಂದ ಬಂಗೇರ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸಿದ ಸಂದರ್ಶನವನ್ನು ಕೇಳಿ.
ಇಡೀ ದೇಶ.